ನಮಸ್ಕಾರ ಸ್ನೇಹಿತರೆ, ಎಲ್ಲ S R T V Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಮಹಾಭಾರತ ಇತಿಹಾಸದಲ್ಲಿ ಶ್ರೀಕೃಷ್ಣ ಪರಮಾತ್ಮ, ಭೀಷ್ಮ ಪಿತಾಮಹ, ಧರ್ಮರಾಜ, ಅರ್ಜುನ, ಭೀಮ, ದ್ರೌಪದಿ ಎಷ್ಟು ಮುಖ್ಯವಾದ ಪಾತ್ರ ವಹಿಸಿದ್ದರೋ ಕರ್ಣನೂ ಕೂಡ ಅಷ್ಟೇ ಆಕರ್ಷಣೀಯವಾದ ಪಾತ್ರ ವಹಿಸಿದ್ದ. ವೀರ ಯೋಧನಂತೆ ಮಾತ್ರವಲ್ಲದೆ ಚಾತುರ್ಯತೆಗೂ ಕೂಡ ತುಂಬಾ ಪ್ರಸಿದ್ಧಿ ಹೊಂದಿದ್ದ. ಅದೇ ರೀತಿ ಕರ್ಣನ ವ್ಯಕ್ತಿತ್ವ ಕೂಡ ಮಹೋನ್ನತವಾದದ್ದು. ಅಧರ್ಮಿಯಾದ ದುರ್ಯೋಧನನ ಸ್ನೇಹ ಮಾಡಿದರಿಂದ ಬಂದ ಅಪಕೀರ್ತಿಯನ್ನು ಹೊರತುಪಡಿಸಿ ಉಳಿದ ಎಲ್ಲ ವಿಷಯಗಳಲ್ಲೂ ಕರ್ಣ ತುಂಬಾ ಶ್ರೇಷ್ಠವಾದವನು. ಕರ್ಣನಿಗೆ ದಾನ ಮಾಡುವುದಂದ್ರೆ ತುಂಬಾ ಇಷ್ಟ. ದಾನ ಮಾಡುವುದರಲ್ಲಿ ಕರ್ಣನನ್ನು ಮೀರಿಸುವವರು ಮತ್ತೊಬ್ಬರಿಲ್ಲ. ಜೀವನ ಪೂರ್ತಿ ದಾನ ಮಾಡುತ್ತಲೇ ಬಂದ. ಅಷ್ಟೊಂದು ಒಳ್ಳೆ ಗುಣಗಳಿದ್ರೂ ಕೂಡ ಕೆಲವು ಶಾಪಗಳ ಕಾರಣದಿಂದ ಅಧರ್ಮದ ರೀತಿಯಲ್ಲಿ ಮೃತ್ಯುವಿಗೆ ಹತ್ತಿರವಾಗಬೇಕಾಯಿತು. ಕರ್ಣ ಒಬ್ಬ ಮಹಾಯೋಧ. ಕುರುಕ್ಷೇತ್ರ ಯುದ್ಧದಲ್ಲಿ ಎಷ್ಟೋ ವಿರೋಚಿತವಾಗಿ ಹೋರಾಡಿ ಅದೆಷ್ಟೋ ವೀರರನ್ನು ಸಂಹರಿಸಿದ್ದ. ಕರ್ಣ ಹಾಗೂ ಅರ್ಜುನನ ಮಧ್ಯೆ ಬಹಳ ಹೊತ್ತು ಘೋರವಾದ ಯುದ್ಧ ನಡೆಯಿತು. ಕೊನೆಯಲ್ಲಿ ನಿಸ್ಸಹಾಯ ಸ್ಥಿತಿಯಲ್ಲಿ ನಿರಾಯುಧನಾಗಿದ್ದ ಕರ್ಣನನ್ನು ಅರ್ಜುನ ಸಂಹರಿಸಿದ. ಆದರೆ ಧರ್ಮದೇವತೆ ಕರ್ಣನನ್ನು ಮೃತ್ಯುವಿನಿಂದ ರಕ್ಷಿಸುತ್ತಾಳೆ ಎಂದು ತಿಳಿದುಕೊಂಡಂತ ಶ್ರೀಕೃಷ್ಣ ಮಾಡಿದ್ದೇನು? ಕರ್ಣ ಶ್ರೀಕೃಷ್ಣನನ್ನು ಬೇಡಿದಂತ ಕೊನೆ ಕೋರಿಕೆ ಏನು? ಕರ್ಣ ಯಾವ ರೀತಿ ಮೃತಪಟ್ಟ? ಕರ್ಣ ಮಾಡಿದ ಕೆಲಸಕ್ಕೆ ಶ್ರೀಕೃಷ್ಣ ಕಣ್ಣೀರಾಕಿದ್ದು ಏಕೆ? ಇಂಥ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರವನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೀದೇ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ಕುಂತಿ ದೇವಿಗೆ ದೂರ್ವಾಸ ಮುನಿ ಆಕೆ ಮಾಡಿದ ಸೇವೆಗಳಿಗೆ ಮೆಚ್ಚಿ ಒಂದು ವರವನ್ನು ಕೊಡುತ್ತಾರೆ. ದೂರ್ವಾಸ ಮುನಿ ಕೊಟ್ಟಂತ ಮಂತ್ರವನ್ನು ಹೇಳಿ ಆಕೆ ಯಾವ ದೇವರನ್ನು ಪ್ರಾರ್ಥಿಸುತ್ತಾಳೋ ಆ ದೇವರು ಅವಳ ಮುಂದೆ ಪ್ರತ್ಯಕ್ಷಗೊಂಡು ಅವರ ದೈವಿಕ ಗುಣಗಳು ಹೊಂದಿರುವಂತ ಒಬ್ಬ ಮಗನನ್ನು ಅವಳಿಗೆ ಕೊಡುತ್ತಾರೆ. ಅದೇ ದೂರ್ವಾಸ ಮುನಿ ಕೊಟ್ಟಂತ ವರ. ಆದರೆ ಕುಂತಿದೇವಿಗೆ ಆ ವರ ಪರೀಕ್ಷಿಸುವ ಆಲೋಚನೆ ಹುಟ್ಟಿ ಆ ಮಂತ್ರವನ್ನು ಓದಿ ಕಣ್ಣೆದುರಲ್ಲಿ ಪಳಪಳ ಹೊಳೆಯುತ್ತಿರುವ ಸೂರ್ಯನನ್ನು ಪ್ರಾರ್ಥಿಸುತ್ತಾಳೆ. ಆಗ ಸೂರ್ಯದೇವರು ಕುಂತಿದೇವಿಯ ಮುಂದೆ ಪ್ರತ್ಯಕ್ಷಗೊಂಡು ಅವರ ಗುಣಗಳು ಹೊಂದಿರುವಂತ ಮಗನನ್ನು ಕುಂತಿಗೆ ಅನುಗ್ರಹಿಸುತ್ತಾರೆ. ಆದರೆ ಮದುವೆಗೂ ಮುಂಚೆ ಮಗು ಜನಿಸಿದರೆ ಅವಳಿಗೆ ಅವಳ ರಾಜ್ಯಕ್ಕೆ ಅಪಕೀರ್ತಿ ಬರುತ್ತದೆ ಎಂದು ಹೆದರಿ ಆ ಮಗುವನ್ನು ಒಂದು ಪೆಟ್ಟಿಗೆಯಲ್ಲಿಟ್ಟು ಅವಳ ಹತ್ತಿರ ಇರುವ ಒಡವೆಗಳನ್ನು ಆ ಪೆಟ್ಟಿಗೆಯೊಳಗೆ ಹಾಕಿ ಅದನ್ನು ನೀರಿಗೆ ಬಿಡುತ್ತಾಳೆ. ಆ ಪೆಟ್ಟಿಗೆಯನ್ನು ಒಬ್ಬ ರಥಸಾರಥಿ ನೋಡಿ ಅದನ್ನು ತೆಗೆದು ಆ ಮಗುವನ್ನು ತೆಗೆದುಕೊಂಡು ಅವನ ಹೆಂಡತಿ ರಾಧಾಳ ಕೈಗೆ ಕೊಡುತ್ತಾನೆ.
ಆ ರೀತಿ ರಥಸಾರಥಿ ಮನೆಯಲ್ಲಿ ವಸುಸೇನ ಎಂಬ ಹೆಸರಿನಲ್ಲಿ ಕುಂತಿ ಮಗ ಬೆಳೆಯುತ್ತಾನೆ. ವಸುಸೇನನನ್ನೇ ರಾಧೇಯ ಎಂದು, ಅದರ ನಂತರದ ದಿನಗಳಲ್ಲಿ ಕರ್ಣ ಎಂದು ಜನರು ಕರೆಯುತ್ತಾರೆ. ಕರ್ಣ ಸೂರ್ಯದೇವರ ಅನುಗ್ರಹದಿಂದ ಕುಂತಿಗೆ ಜನಿಸಿದ್ದರೂ ಕೂಡ ಜೀವನವಿಡೀ ಸೂತಪುತ್ರನಂತೆ ಬೆಳೆಯಬೇಕಾಯಿತು. ಸೂತ ಎಂಬ ಕಾರಣದಿಂದ ಅದೆಷ್ಟೋ ಅವಮಾನಗಳನ್ನು ಅನುಭವಿಸಬೇಕಾಯಿತು. ಅಸ್ತ್ರಶಸ್ತ್ರ ವಿದ್ಯೆ ಕಲಿಯಲು ದ್ರೋಣಾಚಾರ್ಯರ ಹತ್ತಿರ ಹೋದಾಗ ಅವನು ಸೂತ ಎಂಬ ಕಾರಣದಿಂದ ದ್ರೋಣಾಚಾರ್ಯರು ತಿರಸ್ಕರಿಸುತ್ತಾರೆ. ಅದೇ ಜಾಗದಲ್ಲಿ ದ್ರೋಣಾಚಾರ್ಯರು ಏಕಲವ್ಯನ ಹತ್ತಿರ ಗುರುದಕ್ಷಿಣೆಯಾಗಿ ಅವನ ಹೆಬ್ಬೆರಳನ್ನು ಕೇಳಿ ಪಡೆದುಕೊಳ್ಳುತ್ತಾರೆ. ಇದೆಲ್ಲ ಅರ್ಜುನನಿಗಾಗಿಯೇ ಎಂದು ಕಂಡುಹಿಡಿದ ಕರ್ಣ ಅದೇ ಜಾಗದಲ್ಲಿ ಒಂದು ಶಪಥ ಮಾಡುತ್ತಾನೆ. ನೀವು ಇದೆಲ್ಲ ಯಾವ ಶಿಷ್ಯನಿಗಾಗಿ ಮಾಡಿದ್ದೀರೋ ಅವನಿಗಿಂತ ದೊಡ್ಡ ಪರಾಕ್ರಮಿಯಾಗಿ ಮತ್ತೆ ನಿಮ್ಮ ಮುಂದೆ ಬಂದು ನಿಲ್ಲುತ್ತೇನೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅಲ್ಲಿಂದ ಕರ್ಣ ದ್ರೋಣಾಚಾರ್ಯರ ಗುರುವಾದ ಪರಶುರಾಮರ ಹತ್ತಿರ ವಿದ್ಯೆ ಕಲಿತುಕೊಳ್ಳಲು ಹೋಗುತ್ತಾನೆ. ಆದರೆ ಪರಶುರಾಮರು ಕೂಡ ಎಲ್ಲಿ ದ್ರೋಣಾಚಾರ್ಯರಂತೆ ಸೂತ ಎಂದು ತಿಳಿದರೆ ವಿದ್ಯೆ ಕಲಿಸಿಕೊಡಲು ನಿರಾಕರಿಸುತ್ತಾರೆ ಅಂದುಕೊಂಡು ಅವನೊಬ್ಬ ಬ್ರಾಹ್ಮಣ ಎಂದು ಹೇಳಿ ಪರಶುರಾಮರ ಹತ್ತಿರ ಶಿಷ್ಯನಾಗಿ ಸೇರಿಕೊಳ್ಳುತ್ತಾನೆ. ಅವರಿಂದ ಎಷ್ಟೋ ಅಸ್ತ್ರಗಳನ್ನು ಪಡೆದುಕೊಳ್ಳುತ್ತಾನೆ. ಕರ್ಣ ಅಸ್ತ್ರಶಸ್ತ್ರ ವಿದ್ಯೆಗಳಲ್ಲಿ ಪ್ರಾವೀಣ್ಯತೆ ಪಡೆದುಕೊಂಡು ದೊಡ್ಡ ಧನುರ್ಧಾರಿಯಾಗುತ್ತಾನೆ. ಆದರೆ ಒಂದು ದಿನ ಪರಶುರಾಮರಿಗೆ ಕರ್ಣ ಹೇಳಿದ ಮಾತು ಸುಳ್ಳು ಎಂದು ತಿಳಿದು ಅವನನ್ನು ಶಪಿಸುತ್ತಾರೆ. ನೀನು ಸುಳ್ಳು ಹೇಳಿ ನನ್ನಿಂದ ಕಲಿತುಕೊಂಡ ವಿದ್ಯೆಗಳು ಕಷ್ಟದ ಸಮಯದಲ್ಲಿ ನಿನಗೆ ನೆನಪಾಗುವುದಿಲ್ಲ ಎಂದು ಪರಶುರಾಮ ಶಪಿಸುತ್ತಾರೆ. ಕರ್ಣನ ಸಾವಿಗೆ ಈ ಶಾಪ ಕೂಡ ಒಂದು ಕಾರಣನೇ. ಅಲ್ಲಿಂದ ಕರ್ಣ ಹಸ್ತಿನಾಪುರದಲ್ಲಿ ಶಕ್ತಿ ಪ್ರದಕ್ಷಿಣೆ ನಡೆಯುತ್ತಿದೆ ಎಂದು ತಿಳಿದುಕೊಂಡು ಬರುತ್ತಾನೆ. ಆದರೆ ಅಲ್ಲೂ ಕೂಡ ಅವನನ್ನು ಎಲ್ಲರೂ ಸೂತ ಎಂದು ಹೇಳಿ ಅವಮಾನ ಮಾಡುತ್ತಿರುವಾಗ ದುರ್ಯೋಧನ ಎದ್ದು ಕರ್ಣನನ್ನು ವಹಿಸಿಕೊಂಡು ಮಾತನಾಡುತ್ತಾನೆ. ಕರ್ಣನನ್ನು ಹಸ್ತಿನಾಪುರದಲ್ಲಿ ಒಂದು ರಾಜ್ಯವಾದ ಅಂಗರಾಜ್ಯಕ್ಕೆ ರಾಜನಾಗಿ ಮಾಡುವುದಾಗಿ ಮಾತು ಕೊಡುತ್ತಾನೆ. ಕೊಟ್ಟ ಮಾತಿನ ಪ್ರಕಾರ ಒಂದು ಶುಭ ಮುಹೂರ್ತದಲ್ಲಿ ಕರ್ಣನನ್ನು ಅಂಗರಾಜ್ಯಕ್ಕೆ ರಾಜನಾಗಿ ದುರ್ಯೋಧನ ಪಟ್ಟಾಭಿಷೇಕ ಮಾಡುತ್ತಾನೆ. ಎಲ್ಲರೂ ಅವಮಾನಿಸಿದರೂ ಕೂಡ ದುರ್ಯೋಧನ ಮಾತ್ರ ಬೆಂಬಲವಾಗಿ ನಿಂತ ಎಂಬ ಕಾರಣದಿಂದ ಜೀವನ ಪರ್ಯಂತ ನಿನಗೆ ಋಣಿಯಾಗಿರುತ್ತೇನೆ ಎಂದು ಕರ್ಣ ದುರ್ಯೋಧನನಿಗೆ ಮಾತು ಕೊಡುತ್ತಾನೆ. ಕರ್ಣ ದುರ್ಯೋಧನನಿಗೆ ಒಳ್ಳೆ ಸ್ನೇಹಿತನಾಗಿ ನಂಬಿಕೆಯಸ್ಥನಾಗಿ ಇರುತ್ತಾನೆ. ಕರ್ಣನಿಗೆ ದಾನ ಮಾಡುವುದೆಂದರೆ ಅದೆಷ್ಟು ಇಷ್ಟ ಅಂದರೆ ಯಾರು ಏನೇ ಕೇಳಿದರೂ ಇಲ್ಲ ಅನ್ನುತ್ತಿರಲಿಲ್ಲ. ಹಾಗೆ ದುರ್ಯೋಧನ ಮಾಡುವ ಪ್ರತಿ ಒಳ್ಳೆ ಹಾಗೂ ಕೆಟ್ಟ ಕೆಲಸದಲ್ಲಿ ಕರ್ಣ ಭಾಗಿಯಾಗಿರುತ್ತಿದ್ದ.
ದ್ರೌಪದಿ ಸ್ವಯಂವರ ನಡೆಯುತ್ತಿದೆ ಎಂದು ತಿಳಿದು ದುರ್ಯೋಧನನ ಕೋರಿಕೆಯ ಮೇರೆಗೆ ಕರ್ಣ ಅಲ್ಲಿಗೆ ಹೋಗುತ್ತಾನೆ. ಅಲ್ಲಿ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳುತ್ತಿರುವಾಗ ಸೋತ ಎಂಬ ಕಾರಣ ತೋರಿಸಿ ದ್ರೌಪದಿ ಕರ್ಣನನ್ನು ಅವಮಾನಿಸುತ್ತಾಳೆ. ದ್ರೌಪದಿ ಮಾಡಿದ ಅವಮಾನದಿಂದ ಕರ್ಣ ತಲೆ ತಗ್ಗಿಸಿಕೊಂಡು ಅಲ್ಲಿಂದ ಹೊರಟು ಬಿಡುತ್ತಾನೆ. ಕರ್ಣ ಎಂಥ ದಾನಿಯಾದರೂ, ಮಹಾಪರಾಕ್ರಮಿಯಾದರೂ, ಶ್ರೇಷ್ಠನಾದರೂ ಅಧರ್ಮಿಯಾದ ದುರ್ಯೋಧನನ ಸಂಘ ಮಾಡಿದ್ದಕ್ಕೆ ಅಪಕೀರ್ತಿ ತಪ್ಪಲಿಲ್ಲ. ಪಾಂಡವರ ಮೇಲೆ ಎಷ್ಟೋ ಕುತಂತ್ರ ಹೂಡುತ್ತಿದ್ದ ದುರ್ಯೋಧನನಿಗೆ ಕರ್ಣ ಇನ್ನಷ್ಟು ಪ್ರೋತ್ಸಾಹ ಕೊಡುತ್ತಾನೆ. ದುರ್ಯೋಧನ ಮಾಡುವ ಪ್ರತಿ ಕುತಂತ್ರದಲ್ಲೂ ಕರ್ಣ ಭಾಗವಾಗುತ್ತಾನೆ. ತುಂಬು ಸಭೆಯಲ್ಲಿ ದ್ರೌಪದಿ ಹಾಗೂ ಪಾಂಡವರನ್ನು ಕೌರವರು ಅವಮಾನಿಸುತ್ತಿರುವಾಗ ಕರ್ಣ ಕೂಡ ಎಷ್ಟೋ ಚುಚ್ಚು ಮಾತುಗಳಿಂದ ಅವರನ್ನು ಅವಮಾನಿಸುತ್ತಾನೆ. ದ್ರೌಪದಿಯನ್ನು ಕೂಡ ನೀಚವಾಗಿ ಮಾತನಾಡುತ್ತಾನೆ. ದುರ್ಯೋಧನನ ಸ್ನೇಹದಿಂದ ಕರ್ಣ ಕೂಡ ಆ ರೀತಿ ಬದಲಾಗುತ್ತಾನೆ. ಪಾಂಡವರು ವನವಾಸ ಅಜ್ಞಾತವಾಸ ಪೂರ್ತಿ ಮಾಡಿ ರಾಜ್ಯಕ್ಕೆ ಹಿಂದಿರುಗಿ ಬಂದು ಧರ್ಮದ ಪ್ರಕಾರ ಅವರಿಗೆ ಸೇರಬೇಕಾದ ಅರ್ಧ ರಾಜ್ಯವನ್ನು ಕೊಡುವುದಾಗಿ ಕೇಳುತ್ತಾರೆ. ಆದರೆ ದುರ್ಯೋಧನ ಒಪ್ಪುವುದಿಲ್ಲ. ಇನ್ನು ಕೌರವರು ಹಾಗೂ ಪಾಂಡವರ ಮಧ್ಯೆ ಯುದ್ಧ ನಡೆಯಬೇಕಾದ ಪರಿಸ್ಥಿತಿ ಬರುತ್ತೆ. ಎಲ್ಲರೂ ಕುರುಕ್ಷೇತ್ರ ಯುದ್ಧಕ್ಕೆ ಸಿದ್ಧವಾಗುತ್ತಿರುತ್ತಾರೆ. ಪಾಂಡವರಲ್ಲಿ ಅರ್ಜುನ ಶ್ರೇಷ್ಠವಾದ ಧನುರ್ಧಾರಿ. ಯುದ್ಧದಲ್ಲಿ ಅರ್ಜುನನನ್ನು ಸೋಲಿಸಿ ದುರ್ಯೋಧನನ ಮುಂದೆ ತಂದು ನಿಲ್ಲಿಸುವುದಾಗಿ ಕರ್ಣ ದುರ್ಯೋಧನನಿಗೆ ಮಾತು ಕೊಡುತ್ತಾನೆ. ಯಾಕಂದ್ರೆ ಕರ್ಣನಿಗೆ ಅಷ್ಟೊಂದು ಗೌರವ ಮರ್ಯಾದೆ ಬರಲು ದುರ್ಯೋಧನನೇ ಕಾರಣವಾಗಿರುವುದರಿಂದ. ಯುದ್ಧ ಶುರುವಾಗುವುದಕ್ಕೂ ಮುಂಚೆ ಶ್ರೀಕೃಷ್ಣ ರಹಸ್ಯವಾಗಿ ಕರ್ಣನನ್ನು ಭೇಟಿಯಾಗಿ ಅವನ ಜನ್ಮ ರಹಸ್ಯವನ್ನು ಬಿಚ್ಚಿಡುತ್ತಾರೆ. ಪಾಂಡವರ ಪಕ್ಷಕ್ಕೆ ಬಾ ಎಂದು ಆಹ್ವಾನಿಸುತ್ತಾರೆ. ಆದರೆ ಕರ್ಣ ತಿರಸ್ಕರಿಸುತ್ತಾನೆ. ದುರ್ಯೋಧನನನ್ನು ಬಿಟ್ಟು ಬರುವುದಿಲ್ಲ ಎಂದು ಹೇಳುತ್ತಾನೆ. ಅದರ ನಂತರ ಕುಂತಿ ಕೂಡ ಬಂದು, ನಾನೇ ನಿನಗೆ ಜನ್ಮ ಕೊಟ್ಟ ತಾಯಿ, ನಿನ್ನ ಸಹೋದರರ ಕಡೆ ಬಂದು ಬಿಡು ಎಂದು ಹೇಳಿದಾಗ ಆಕೆಯ ಮಾತನ್ನು ಕೂಡ ಕರ್ಣ ನಿರಾಕರಿಸುತ್ತಾನೆ. ಇನ್ನು ಕುರುಕ್ಷೇತ್ರ ಯುದ್ಧ ಶುರುವಾಗುತ್ತೆ. ಹದಿನೆಂಟು ದಿನಗಳ ಕಾಲ ನಡೆದಂಥ ಈ ಮಹಾಯುದ್ಧದಲ್ಲಿ ಅದೆಷ್ಟೋ ಜನ ವೀರರು, ಪರಾಕ್ರಮಿಗಳು, ರಾಜ ಮಹಾರಾಜರು, ಯುವರಾಜರು, ಸೈನಿಕರು ಮೃತಪಡುತ್ತಾರೆ. ಆದರೆ ಅವರೆಲ್ಲರಲ್ಲೂ ಕೂಡ ಕರ್ಣನ ಸಾವು ಹೃದಯಕ್ಕೆ ತುಂಬಾ ನೋವುಂಟು ಮಾಡುತ್ತೆ. ಯುದ್ಧದ ಹದಿನೇಳನೇ ದಿನದಂದು ಕರ್ಣ ಹಾಗೂ ಅರ್ಜುನನ ಮಧ್ಯೆ ಭೀಕರವಾದ ಯುದ್ಧ ಶುರುವಾಗುತ್ತೆ. ಇಬ್ಬರು ಅವರವರ ದಿವ್ಯಾಸ್ತ್ರಗಳನ್ನು ಪ್ರಯೋಗಿಸುತ್ತಾ ನಾನಾ ನೀನಾ ಎಂದು ಹೋರಾಡುತ್ತಾರೆ. ಅದೇ ಸಮಯದಲ್ಲಿ ಕರ್ಣನ ರಥಚಕ್ರ ಭೂಮಿಯೊಳಗೆ ಅವಿತುಕೊಳ್ಳುತ್ತೆ. ಅದೇ ಸಮಯದಲ್ಲಿ ಪರಶುರಾಮರ ಶಾಪ, ಭೂದೇವಿಯ ಶಾಪದಿಂದ ನಿಸ್ಸಹಾಯನಾಗಿ ಆ ಯುದ್ಧರಂಗದಲ್ಲಿ ಉಳಿದು ಹೋಗುತ್ತಾನೆ ಕರ್ಣ. ಆ ಸಮಯದಲ್ಲಿ ಶ್ರೀಕೃಷ್ಣನ ಸಲಹೆಯ ಮೇರೆಗೆ ಅಂಜಲಿಕಾ ಅಸ್ತ್ರವನ್ನು ಕರ್ಣನ ಮೇಲೆ ಅರ್ಜುನ ಪ್ರಯೋಗಿಸುತ್ತಾನೆ. ಆ ಸಮಯದಲ್ಲಿ ಕರ್ಣ ನಿರಾಯುಧನಾಗಿದ್ದರೂ ಕೂಡ ಅರ್ಜುನ ಕರ್ಣನ ಮೇಲೆ ಅಸ್ತ್ರ ಪ್ರಯೋಗಿಸುತ್ತಾನೆ. ಅಂಜಲೇಖ ಅಸ್ತ್ರ ಪ್ರಯೋಗಿಸಿದ ಮೇಲೂ ಕೂಡ ಕರ್ಣ ಬದುಕಿರುವುದನ್ನು ಕೃಷ್ಣ ಗಮನಿಸುತ್ತಾರೆ. ಕರ್ಣನ ದಾನಗುಣ ಹಾಗೂ ಧರ್ಮದ ಕಾರಣದಿಂದ ಅವನನ್ನು ಧರ್ಮದೇವತೆ ಕಾಪಾಡುತ್ತಿದ್ದಾಳೆ ಎಂದು ಶ್ರೀಕೃಷ್ಣನಿಗೆ ಅರ್ಥವಾಗುತ್ತೆ. ಧರ್ಮದೇವತೆ ಹಿಂದೆ ಇದ್ದರೆ ದೇವಾನುದೇವತೆಗಳು ಕೂಡ ಏನೂ ಮಾಡಲು ಸಾಧ್ಯವಾಗುವುದಿಲ್ಲ. ಈ ಪರಿಸ್ಥಿತಿಯಲ್ಲಿ ಸಾಕ್ಷಾತ್ ಪರಮೇಶ್ವರ ಬಂದರೂ ಕೂಡ ಕರ್ಣನನ್ನು ಸಂಹರಿಸಲು ಸಾಧ್ಯವಾಗುವುದಿಲ್ಲ ಎಂದು ತಿಳಿದುಕೊಂಡು ಶ್ರೀಕೃಷ್ಣ ಒಬ್ಬ ಬ್ರಾಹ್ಮಣನ ವೇಷದಲ್ಲಿ ಕರ್ಣನ ಹತ್ತಿರ ಹೋಗುತ್ತಾರೆ. ನಿನ್ನ ಪುಣ್ಯವನ್ನು ನನಗೆ ದಾನ ಕೊಡು ಎಂದು ಕೇಳುತ್ತಾರೆ. ಒಂದು ಕ್ಷಣಾನೂ ಯೋಚಿಸದೆ ಅವನು ಜೀವನ ಪರ್ಯಂತ ಮಾಡಿರುವಂಥ ಪುಣ್ಯವನ್ನು ಕರ್ಣ ಬ್ರಾಹ್ಮಣನಿಗೆ ದಾನವಾಗಿ ಕೊಡುತ್ತಾನೆ. ಆ ರೀತಿ ಕರ್ಣ ದಾನ ಕೊಟ್ಟಿದ ಮರುಕ್ಷಣ ಕೃಷ್ಣನ ಕಣ್ಣಲ್ಲೂ ಕೂಡ ನೀರು ಸುರಿಯುತ್ತೆ. ಕರ್ಣ ಅವನ ಪುಣ್ಯವನ್ನು ದಾನ ಮಾಡಿದ ಕ್ಷಣ ಧರ್ಮದೇವತೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಬ್ರಾಹ್ಮಣನ ವೇಷದಿಂದ ಮತ್ತೆ ಅವರ ರೂಪಕ್ಕೆ ಕೃಷ್ಣ ಬದಲಾಗುತ್ತಾರೆ. ಆಗ ಕರ್ಣ ಅವರ ಬಳಿ ಒಂದು ಕೋರಿಕೆಯನ್ನು ಕೇಳುತ್ತಾನೆ. ಅದೇನಂದ್ರೆ, ಯಾರೂ ಇಲ್ಲದಿರುವ ಕನ್ಯೆ ಭೂಮಿಯಲ್ಲಿ ನನ್ನ ಅಂತ್ಯ ಸಂಸ್ಕಾರ ನಡೆಯಬೇಕು ಎಂದು ಕೇಳುತ್ತಾನೆ. ಶ್ರೀಕೃಷ್ಣ ಪರಮಾತ್ಮರು ಅದೇ ರೀತಿ ಕರ್ಣನ ಅಂತ್ಯ ಸಂಸ್ಕಾರ ನಡೆಸುತ್ತಾರೆ. ಈ ಕತೆ ನಮಗೆ ವ್ಯಾಸ ಭಾರತದಲ್ಲಿ ಕಾಣಿಸದೇ ಇದ್ದರೂ ಕೂಡ ಕರ್ಣನ ದಾನಗುಣದ ಬಗ್ಗೆ ಪ್ರಪಂಚಕ್ಕೆ ತಿಳಿಯಬೇಕು ಎಂಬ ಕಾರಣದಿಂದ ಅದೆಷ್ಟೋ ಕತೆಗಳು ಪ್ರಚಾರಕ್ಕೆ ಬಂದಿದೆ. ಅದರಲ್ಲಿ ನನಗೆ ಹಿಡಿಸಿದಂಥ ಈ ಕಥೆಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳಲು ಈ ವಿಡಿಯೋ ಮಾಡಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಕತೆಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.